ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಯುಗಾದಿ ಹಬ್ಬದ ಸಂವತ್ಸರದ ಭವಿಷ್ಯವನ್ನು, ಹೊಸ ಸಂವತ್ಸರ, ಹೊಸ ಮಾಸ, ಹೊಸ ಪಕ್ಷ, ಋತು, ಆಯನ ಮಾಸ, ಹಾಗಾದರೆ ಪಂಚಾಂಗದ ಹೊಸ ಪಂಚಾಂಗದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಬಹಳ ವಿಶೇಷವಾಗಿ ಮೀನರಾಶಿ ಹೇಳ್ತಕ್ಕಂಥದ್ದು ಪೂರ್ವಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ಮೀನರಾಶಿ, ರೇವತಿ ನಕ್ಷತ್ರ, ಈ ಮೂರು ರಾಶಿಗಳಿಗೆ ಮೀನರಾಶಿ ಆಗುತ್ತೆ. ಮೀನರಾಶಿಯಾಧಿಪತಿ ಗುರು. ಹಾಗಾದರೆ ಏನಾದರೂ ಗುರುವಿನ ಕೃಪೆ, ಗುರುವಿನ ಬಲದಿಂದ ನಿಮ್ಮ ಇಷ್ಟಾರ್ಥ ಎಲ್ಲವೂ ಕೂಡ ನೆರವೇರುತ್ತಾ ಹೇಳತಕ್ಕಂಥದ್ದು ಕೂಡ ಚಿಂತನೆ ಮಾಡುವಂಥದ್ದು. ಖಂಡಿತವಾಗಿಯೂ ಮೀನರಾಶಿಯವರಿಗೆ ಅದೃಷ್ಟವು ಅದೃಷ್ಟ ಹೇಳತಕ್ಕಂಥದ್ದು. ಅದೃಷ್ಟ ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇರುತ್ತೆ. ನೀವು ಈ ಸಂವತ್ಸರದ ಫಲದಲ್ಲಿ, ಪಂಚಾಂಗದ ಫಲದಲ್ಲಿ ಮುಟ್ಟಿದೆಲ್ಲ ಚಿನ್ನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗಾದರೆ ಯಾವ್ಯಾವ ಕ್ಷೇತ್ರ ಒಳ್ಳೆಯದು ನಿಮಗೆ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಎಲ್ಲ ರೀತಿಯಲ್ಲೂ ಕೂಡ ಉತ್ತಮ ಲಾಭವನ್ನು ಪಡೆಯಲಿದ್ದೀರಿ ಹೇಳ್ತಕ್ಕಂಥದ್ದು. ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ದ್ವಿಗುಣ ಲಾಭವನ್ನು ಸಾಧಿಸ್ತೀರಿ. ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುತ್ತೆ. ಮ್ಯೂಚುವಲ್ ಫಂಡ್ ಇರ್ಬೋದು, ಸ್ಟಾಕ್ ಇರ್ಬೋದು, ಅಥವಾ ಬಡ್ಡಿ ವ್ಯವಹಾರಗಳಿರ್ತಾರೆಲ್ಲವೂ ಕೂಡ ಹೆಚ್ಚೆಚ್ಚು ನಿಮಗೆ ಲಾಭವನ್ನು ತಂದು ಕೊಡುತ್ತೆ. ಅಷ್ಟೇ ಅಲ್ಲ, ಮನೆಯ ಸೈಟು, ಜಮೀನು ಕ್ರಯ ಮತ್ತು ವಿಕ್ರಯ, ಅದರಲ್ಲಿ ಪಾಲುದಾರಿಕೆ ಆಗತಕ್ಕಂಥದ್ದು, ಅದರಲ್ಲಿ ಕಮಿಷನ್ ಬರುವಂಥದ್ದು ಇರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ, ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಕನ್ಸ್ಟ್ರಕ್ಷನನ್ನು ಮಾಡಿ ಮಾರಾಟ ಮಾಡುವಂಥ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಅನೇಕ ದಿನಗಳಿಂದ ನಿಮ್ಮ ಮನೆ ಮಾರಾಟ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು, ನಿಮ್ಮ ಸೈಟು ಸೇಲ್ ಆಗ್ತಿಲ್ಲ ಹೇಳ್ತಕ್ಕಂಥದ್ದು, ನಿಮ್ಮ ಜಮೀನು ಒಳ್ಳೆ ರೇಟಿಗೆ ಬರ್ತಾ ಇಲ್ಲ ಹೇಳ್ತಕ್ಕಂಥ, ಇದೆಲ್ಲವೂ ಕೂಡ ಒಂದು ದುಃಖದಾಯಕವಾದಂಥ ಸಂಗತಿ. ಆದರೆ ಅದು ಈ ಸಂವತ್ಸರದ ಹೊಸ ಪಂಚಾಂಗದ ಫಲದ ಭವಿಷ್ಯವಾಣಿಯಲ್ಲಿ ಇವೆಲ್ಲವೂ ಕೂಡ ನೆರವೇರುವಂತಹ ಮಹಾಯೋಗ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಆರೋಗ್ಯದಲ್ಲಿಯೂ ಕೂಡ ಅನೇಕ ದಿನಗಳಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಆದರೆ ಅದು ಈ ಸಂವತ್ಸರದಲ್ಲಿ ಶಮನಗೊಂಡು ಒಳ್ಳೆಯ ಆರೋಗ್ಯವಾದಂಥ ದೃಢ ಶರೀರ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಸಂಸಾರದ ಜೀವನದಲ್ಲಿ ಏನಾಗುತ್ತೆ, ಕೆಲವೊಂದಷ್ಟು ಸಂದರ್ಭದಲ್ಲಿ ಗಂಡ ಹೆಂಡತಿ ಕಲಹಗಳು, ಮದುವೆ ಆಗಿ ಒಂದು 5-6 ವರ್ಷ ಆಗುತ್ತೆ, ಎಲ್ಲೋ ಒಂದು ಕಡೆ ಸಂಸಾರ ಒಬ್ಬರಿಗೆ ಒಬ್ಬರಿಗೂ ಅಂಡರ್ಸ್ಟ್ಯಾಂಡಿಂಗ್ ಬರದೇ ಇರತಕ್ಕಂಥದ್ದು, ಹೊಂದಾಣಿಕೆ ಬರದೇ ಇರತಕ್ಕಂಥದ್ದು, ಪ್ರೀತಿ ವಾತ್ಸಲ್ಯ ಮಮಕಾರ ಇಲ್ಲದೇ ಇರತಕ್ಕಂಥದ್ದು, ಪರ ವಿರೋಧಗಳು ಆಗ್ತಾ ಇರುತ್ತೆ. ಈ ಸಂಸಾರವೇ ಬೇಡ ಹೇಳತಕ್ಕಂಥದ್ದು ಹೇಳ್ತಕ್ಕಂಥ ಚಿಂತೆ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಈ ಥರದ ಒಂದಷ್ಟು ಕಷ್ಟಗಳು ಬರಲಿಕ್ಕೆ ಅದಕ್ಕೆ ಮೂಲ ಒಂದು ಕಾರಣಗಳಿರುತ್ತೆ. ನಿಮಗೂ ಕೂಡ ಅದು ಗೊತ್ತಿರೋದಿಲ್ಲ, ಹೇಗಾಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಹೇಳ್ತಕ್ಕಂಥದ್ದು. ಅಂತಹ ಎಲ್ಲಿ ಹೇಗೆ ಅದನ್ನು ನೋಡಬೇಕಾದ್ರೆ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ನಿಮ್ಮ ನಿಮ್ಮ ನಕ್ಷತ್ರದ ದೋಷ ಇರ್ಬೋದು, ಲಗ್ನ ದೋಷ ಇರ್ಬೋದು, ನೀವು ವಿವಾಹ ಮಾಡಿಕೊಂಡಿರ್ತಕ್ಕಂತಹ ಸಮಯ, ಇವೆಲ್ಲವೂ ಕೂಡ ಒಂದಷ್ಟು ತೊಂದರೆಗಳಿಗೆ ಈಡಾಗ್ತಾ ಇರ್ತಕ್ಕಂಥದ್ದು ಇರ್ಬೋದು. ಹೀಗೆ ಹತ್ತು ಹಲವಾರು ರೀತಿಯ ಸಮಸ್ಯೆಗಳು ಎದುರಾದರೂ ಕೂಡ ಅದರಲ್ಲಿ ಒಂದು ಒಳ್ಳೆಯ ಶುಭ ಸುದ್ದಿ, ಸಿಹಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು, ಒಳ್ಳೆಯ ವಿಚಾರಗಳು ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಬಿಸಿನೆಸ್ಸಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ, ಹೊಸದಾಗಿ ನೂತನವಾಗಿ ವ್ಯವಹಾರ ಮಾಡ್ತಕ್ಕಂಥವರಿಗೆ, ಮಡಿಕೆ ಮಾರುವಂಥವರಿಗೆ ಅವರಿಗೆ ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ. ಹಾಗೆ ಗೊಂಬೆಗಳಿರ್ಬೋದು, ಹಾಗೆ ವಾಸ್ತುಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳಿರ್ಬೋದು, ಚಿನ್ನ, ಬೆಳ್ಳಿ, ವಜ್ರ, ಮುತ್ತು, ರತ್ನ ಇವೆಲ್ಲ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, 1 ಗ್ರಾಮ್ ಚಿನ್ನ ಬೆಳ್ಳಿ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ, ಸಿಲ್ವರ್ ಕೋಟಿಂಗ್ ಮಾಡ್ತಕ್ಕಂಥ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ. ಬೇರೆ ದೇಶದಿಂದ ಆಗಲಿ, ಬೇರೆ ರಾಜ್ಯದಿಂದ ಆಗಲಿ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ರಫ್ತು ಮಾಡಿ ತಂದು ಮಾಡುವಂಥ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ವೀಕ್ಷಕರೇ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬದುಕಿನಲ್ಲಿಯೂ ಕೂಡ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಯೋಗ ನಿಮ್ಮದಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು ಪ್ರೀತಿ ಪ್ರೇಮ ಇರ್ತಕ್ಕಂಥದ್ದು ಇರ್ಬೋದು, ಎಲ್ಲೋ ಒಂದು ಕಡೆ ನಿಮ್ಮ ಸಂಸಾರದಲ್ಲಿ ಹಾಳು ಮಾಡ್ತಕ್ಕಂಥವ್ರು ಅಕ್ಕಪಕ್ಕದವರು ಇರ್ಬೋದು, ಅಥವಾ ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಸಂಸಾರ ಹಾಳಾಗಿರ್ತಕ್ಕಂಥದ್ದು ಇರ್ಬೋದು, ಅಥವಾ ನಿಮಗೆ ಹೇಳದೆ ಕೇಳದಂತೆ ಆಸ್ತಿಯೂ ಕೂಡ ಧನವೂ ಕೂಡ ಪರರ ಪಾಲಾಗುವಂಥದ್ದು, ಇವೆಲ್ಲವೂ ಕೂಡ ಇರತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ. ಇವೆಲ್ಲ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಗಳು, ಸಮಸ್ಯೆಗಳು, ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳೆಲ್ಲವೂ ಕೂಡ ನಮ್ಮ ಹತ್ರ ಪರಿಹಾರಕ್ಕಾಗಿ ಕರೆ ಮಾಡಿಕೊಂಡು ಏನಾಗಿದೆ ಹೇಳ್ತಕ್ಕಂಥದ್ದನ್ನು ಪರಿಶೀಲನೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ವರ್ಷದ ಅದೃಷ್ಟದ ಶುಭ ದಿಕ್ಕು ಹೇಳ್ತಕ್ಕಂಥದ್ದು ಉತ್ತರ ಮತ್ತು ಪಶ್ಚಿಮ ಹೇಳ್ತಕ್ಕಂಥದ್ದು ಮೀನರಾಶಿಯವರಿಗೆ. ಹಾಗೆ ಅದೃಷ್ಟ ಸಂಖ್ಯೆ ಹೇಳ್ತಕ್ಕಂಥದ್ದು 2, 12, 26 ಹೇಳ್ತಕ್ಕಂಥದ್ದು. ಹಾಗೆ ಮೀನರಾಶಿಯವರಿಗೆ ಶುಭ ಬಣ್ಣ ಹೇಳ್ತಕ್ಕಂಥದ್ದು ಹಳದಿ ಮತ್ತು ಗ್ರೀನ್ ಕಲರ್ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ವಿಶೇಷವಾಗಿರ್ತಕ್ಕಂತಹ ದೈವ ಬಲದಿಂದ ನಿಮ್ಮೆಲ್ಲರ ಜೀವನ ಸಾರ್ಥಕವಾಗಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮಂಗಲದಾಯಕವಾಗಲಿ, ಒಳ್ಳೆಯದಾಗಲಿ.